Hello friends, welcome back to our channel. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ನನ್ನ ಚಾನಲ್ಗೆ ಯಾರಾದರೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಆಲ್ಮೋ ಆಲ್ಮೋಸ್ಟ್ ಒಂದು ವಾರ ಮೇಲೇ ಆಯಿತು ನಾನು ವೀಡಿಯೋಸ್ನ ಹಾಕಿ. ಆ ವಿಡಿಯೋಸ್ನ ಶೂಟು ಮಾಡಿಲ್ಲ ಈ ಒಂದು ವಾರದಲ್ಲಿ, ವೀಡಿಯೋಸ್ನ ಶೇರು ಮಾಡಲಿಲ್ಲ. ಆಲ್ಮೋಸ್ಟ್ ಒಂದು ವೀಕೇ ಆಯಿತು ಅಂತ ಅಂದ್ಕೊಳ್ತೀನಿ. ತುಂಬ ಜನ ಕಮೆಂಟ್ ಮಾಡ್ತಾಯಿದ್ರಿ, ಸೊ ವೀಡಿಯೋಸ್ನ ಶೇರ್ ಮಾಡಿ ಅಕ್ಕ, ಯಾಕೆ ಡೈಲಿ ವ್ಲಾಗ್ ಹಾಕ್ತಾಯಿಲ್ಲ, ಹಾಕಿ ಅಂತೆಲ್ಲ ಕೇಳ್ತಾಯಿದ್ರಿ ಕಮೆಂಟ್ಸಲ್ಲಿ. ಸೊ ನನಗೂ ಸ್ವಲ್ಪ ತುಂಬ ಬ್ಯುಸಿ ಆಗಿಬಿಟ್ಟೆ, ಹಾಗಾಗಿ ನನಗೆ ಯಾವುದೇ ಥರ ವೀಡಿಯೋಸ್ನ ಶೇರ್ ಮಾಡೋಕ್ಕಾಗಲಿಲ್ಲ. ಸೊ ಯಾ ಏನಾಗಿತ್ತು ಅಂತಂದರೆ, ಆ್ಯಕ್ಚುಲಿ ನಮ್ಮದು ಒಂದು ಸ್ವಲ್ಪ ಮನೆಯಲ್ಲಿ ತುಂಬ ಕೆಲಸಗಳಿದ್ವು. ಅದೇ ಟೈಮಲ್ಲಿ ನಂಗೆ ಆಫೀಸಲ್ಲೂ ಬಿಡುವಿರ್ತಾ ಇರಲಿಲ್ಲ. ಈ ವಾರ ಪೂರ್ತಿ ತುಂಬಾ ಕೆಲಸ ಆಯಿತು, ಒಂದು ನಿಮಿಷ ಕೂಡ ಬಿಡುವು ಸಿಕ್ಕಲಿಲ್ಲ. ಹಾಗಾಗಿ ನನಗೆ ಆಫೀಸಲ್ಲೂ ಒಂದು ಕಡೆ ಕೆಲಸ ಜಾಸ್ತಿ, ಮನೆಯಲ್ಲೂ ಕೆಲಸ ಜಾಸ್ತಿ, ಫುಲ್ ಯಾವ ಥರ ಬ್ಯುಸಿ ಆಗಿಬಿಟ್ಟೆ ಅಂದರೆ ನನಗೆ ನಂದು ಆ ಒಂದು ಟೈಮ್ ಏನಿರುತ್ತಲ್ಲ, ಸೊ ನನಗೋಸ್ಕರ ಅಂತ, ಅಟ್ಲೀಸ್ಟ್ ನನಗೋಸ್ಕರ ಅಂತ ನಾನು ಒಂದು ದಿನದಲ್ಲಿ ಒಂದು ಹಾಫ್ ಆನ್ ಅವರ್ ಆದರೂ ನನಗೋಸ್ಕರ ಅಂತ ಟೈಮ್ ಸ್ಪೆಂಡ್ ಮಾಡಬೇಕಪ್ಪ ಅಂತ ಅನ್ಕೋತಾ ಇರ್ತೀನಿ. ಸೊ ಎವ್ರಿ ಡೇ ನಾನು ಅದೇ ಥರನೇ ಫೀಲ್ ಮಾಡ್ತೀನಿ ಕೂಡ. ಸೊ ಒಂದು ಆ ಒಂದು ಹಾಫ್ ಆನ್ ಅವರ್ ನನಗೋಸ್ಕರ ಇರ್ ಇರಬೇಕು, ಆ ಒಂದು ಹಾಫ್ ಆನ್ ಅವರಲ್ಲಿ ನಾನು ಏನಾದರೂ ಮಾಡಬೇಕು, ನನಗೆ ಇಷ್ಟ ಬಂದಿದ್ದು ಮಾಡಬೇಕು ಅಂತೆಲ್ಲನೂ ನಾನು ಅನ್ಕೋತಾ ಇರ್ತೀನಿ. ಸೊ ಈ ಒಂದು ವಾರದಲ್ಲಿ ಹೆಂಗಾಯಿತು ಅಂತಂದರೆ, ಆ ಒಂದು ಹಾಫ್ ಆನ್ ಅವರ್ ಕೂಡ ನನಗೆ ಸಿಗಲಿಲ್ಲ, ಆ ಥರ ಆಗೋಯಿತು. ಸೊ ಹಂಗಾಗಿ ಯಾವುದೇ ಥರ ನಾನು ವೀಡಿಯೋಸ್ ರೆಕಾರ್ಡು ಮಾಡೋಕ್ಕಾಗಲಿಲ್ಲ, ಶೇರು ಮಾಡೋಕ್ಕಾಗಲಿಲ್ಲ. ಇನ್ನೇನು ಮತ್ತು ಸ್ಕೂಲ್ಗಳು ಕೂಡ ಸ್ಟಾರ್ಟ್ ಆಗ್ತಾಯಿದೆ ಅಲ್ವಾ. ಸೊ ಹಂಗಾಗಿ ಒಂದು ಸ್ವಲ್ಪ ಈ ಸರ್ಟಿಫಿಕೇಟ್ಸ್ ಎಲ್ಲ ಬೇಕಾಗಿತ್ತು, ಕ್ಯಾಸ್ಟ್ ಸರ್ಟಿಫಿಕೇಟು ಹಾಗೆ ಇನ್ಕಮ್ ಸರ್ಟಿಫಿಕೇಟ್ಸು ಇದೆಲ್ಲನೂ ಸ್ವಲ್ಪ ಬೇಕಾಗಿತ್ತು. ಸೊ ಅದನ್ನೆಲ್ಲನೂ ಮಾಡಿಸ್ಬೇಕಾಗಿತ್ತು. ಸೊ ನಾವು ಮಾಡಿಸ್ಲೇ ಇರಲಿಲ್ಲ ಇದುವರೆಗೂ. ಹಾಗಾಗಿ ಇದೇ ಕೆಲಸಗಳು ಸೇರಿಕೊಂಡು ಕೆಲಸದ ಮಧ್ಯೆ ಪರ್ಮಿಷನ್ಗಳಿರಲ್ಲ, ಪ ಅದು ಇದು ಅಂದ್ಕೊಂಡು ನಮಗೆ ಎಲ್ಲೂ ಹೋಗೋಕ್ಕೆ ಆಗ್ತಿರಲಿಲ್ಲ. ಸೊ ಫೈನಲಿ ಇಲ್ಲ, ಇವಾಗ ಮಾಡಿಸ್ಲೇಬೇಕಾಗಿತ್ತು. ಸ್ಕೂಲಲ್ಲಿ ಕೂಡ ಕೇಳ್ತಾಯಿದ್ರು ಬೇಕು ಅಂತ ಹೇಳ್ಬಿಟ್ಟು. ಸೊ ಹಂಗಾಗಿ ಮತ್ತು ಆಫೀಸ್ಗೆ ಒಂದಿನ ಲೀವ್ ಹಾಕಿ ಹೋಗಿಬಿಟ್ಟು ಸರ್ಟಿಫಿಕೇಟ್ಸ್ ಎಲ್ಲ ಏನೇನಿದೆ ಸರ್, ಅದಕ್ಕಿಂತ ಮುಂಚೆ ಹೋಗಿ ಏನೆಲ್ಲ ಬೇಕು ಡಾಕ್ಯುಮೆಂಟ್ಸ್ ಅದಕ್ಕೆ ಅದನ್ನೆಲ್ಲ ಕೇಳ್ಕೊಂಡು ಬಂದ್ವಿ. ಕ್ಯಾಸ್ಟ್ ಇನ್ಕಮ್ ಸರ್ಟಿಫಿಕೇಟ್ ಏನೆಲ್ಲ ಬೇಕು, ಎಲ್ಲಿ ಮಾಡ್ತಾರೆ ಅದನ್ನೆಲ್ಲ ಹೋಗಿ ಕೇಳ್ಕೊಂಡು ಬಂದ್ವಿ. ಅದಾದಮೇಲೆ ನೆಕ್ಸ್ಟ್ ಮತ್ತೆ ಎಲ್ಲ ರೆಡಿ ಮಾಡಿಕೊಂಡು ಆಮೇಲೆ ನಾವು ಒಂದಿನ ಲೀವ್ ಹಾಕಿ ಹೋಗಿ ಸರ್ಟಿಫಿಕೇಟ್ಗಳನ್ನ ಅಂದರೆ ಅಪ್ಲೈ ಮಾಡಿದ್ದೀವಿ. ಏನಾಗಿತ್ತು ಅಂತಂದರೆ, ಮತ್ತು ಅದೇ ಟೈಮಲ್ಲಿ ನನಗೆ ಈ ಕಡೆ ಆಫೀಸಲ್ಲೂ ಸ್ವಲ್ಪ ಕೆಲಸಗಳಿತ್ತು. ಹಾಗಾಗಿ ನನಗೆ ಫುಲ್ಲು ಸ್ಟ್ರೆಸ್ ಆಗಿಬಿಟ್ಟಿತ್ತು ಈ ವಾರ ಪೂರ್ತಿ.
ಅಗೇನ್ ಮತ್ತು ಸರ್ಟಿಫಿಕೇಟ್ಸ್ಗೆಲ್ಲ ಏನು ಬೇಕು, ಯಾಕಂದರೆ ನಾನು ಇದೇ ಫಸ್ಟ್ ಟೈಮ್ ಮಾಡಿಸಿರೋದು. ನಿಮ್ಮಲ್ಲೂ ಯಾರಿಗಾದರೂ ಆ ಥರ ಮಾಡಿಸ್ಬೇಕು, ಕ್ಯಾಸ್ಟ್ ಇನ್ಕಮ್ ಸರ್ಟಿಫಿಕೇಟ್ಸ್ ಮಾಡಿಸ್ಬೇಕು ಅಂತ ಏನಾದರೂ ಇತ್ತು ಅಂತಂದರೆ ನೀವು ಕೂಡ ಮಾಡ್ಕೋಬೋದು. ಸೊ ಹೇಗೆ ಏನದು ಪ್ರೊಸೀಜರ್ ಅಂತ ಕೂಡ ಹೇಳ್ತೀನಿ. ಫಸ್ಟು ನಿಮಗೆ ನಿಮ್ಮದು ಏನು ಕ್ಯಾಸ್ಟ್ ಇರುತ್ತಲ್ಲ, ಸೊ ಆ ಕ್ಯಾಸ್ಟ್ ಸರ್ಟಿಫಿಕೇಟು ಇವಾಗ ನಿಮ್ಮ ಮಕ್ಕಳಿಗೆ ಸರ್ಟಿಫಿಕೇಟ್ ಮಾಡಿ ನಿಮ್ಮದು ಕೂಡ ಮಾಡಿಸ್ಬೇಕು. ಇನ್ಕಮ್ ಮತ್ತು ಕ್ಯಾಸ್ಟ್ ಬೇಕಾಗತ್ತೆ. ಇನ್ನು ಮಕ್ಕಳು ಹೈಯರ್ ಎಜುಕೇಷನ್ ಹೋಗ್ತಿದ್ದಂಗೆಲ್ಲನೂ ಬೇಕಾಗತ್ತೆ. ಸೊ ಅದಕ್ಕಿಂತ ಮುಂಚೆ ಫ್ರೆಂಡ್ಸ್ ಇದನ್ನು ಶೇರ್ ಮಾಡ್ತೀನಿ. ಈ ಒಂದು ಕಪ್ ನನಗೆ ತುಂಬಾ ಇಷ್ಟ ಆಯಿತು. ಈ ಕಪ್ ಬೆಲೆ ಬಂದ್ಬಿಟ್ಟು ಟೆನ್ ರುಪೀಸು. ಸೊ ಜಾತ್ರೆಯಲ್ಲಿ ತೊಗೊಂಡಿದ್ದ ಕಪ್ ಇದು, ತುಂಬಾ ಚೆನ್ನಾಗಿದೆ. ಒಂಥರ ಮಡಿಕೆ ಶೇಪಲ್ಲಿ ಬರುತ್ತಲ್ಲ ಆ ರೀತಿ ಇದೆ. ನನಗಂತೂ ತುಂಬ ಇಷ್ಟ ಆಯಿತು. ನೋಡಿದ ತಕ್ಷಣ ತೊಗೋಬೇಕು ಅಂತ ಅನ್ನಿಸ್ತು, ತೊಗೊಂಡೆ. ಒಂದು ಕಪ್ಪು ಟೆನ್ ರುಪೀಸು, ನಾನು ನಾಲ್ಕು ಕಪ್ ತೊಗೊಂಡೆ. ಸಾಕು, ಕಾಫಿ ಅಂದರೆ ಜಾಸ್ತಿ ಏನು ಟನ್ಗಟ್ಟಲೆ ಕುಡಿಯೋಕ್ಕಾಗಲ್ಲ ಅಲ್ವಾ, ಒಂದು ಸ್ವಲ್ಪ ಕುಡಿದ್ರೆ ಸಾಕು. ಹಾಗಾಗಿ ನನಗೂ ಆ ಥರ ಇಷ್ಟೇ ಕಾಫಿ ಅಂದರೆ ಲಿಮಿಟಾಗೆ ಕುಡಿಬೇಕು, ಸ್ವಲ್ಪ ಚೆನ್ನಾಗಿ ಕುಡಿಬೇಕಂತ ಇಷ್ಟ. ಹಾಗಾಗಿ ಸಾಕಿಷ್ಟು ಕಾಫಿ ಕುಡಿದ್ರೆ ಅಂತ ಹೇಳ್ಬಿಟ್ಟು ಈ ಕಪ್ಗಳನ್ನ ತೊಗೊಂಡು ಬಂದೆ. ತುಂಬಾ ಚೆನ್ನಾಗಿತ್ತು ಕಪ್ಸು. ಫ್ರೆಂಡ್ಸ್, ಹಾಗೆ ಹೇಳ್ತಿದ್ನಲ್ವ, ಈ ಕ್ಯಾಸ್ಟ್ ಸರ್ಟಿಫಿಕೇಟೆಲ್ಲ ಮಾಡಿಸೋದಕ್ಕೆ ಏನೆಲ್ಲ ಬೇಕು. ಫಸ್ಟ್ ಆಫ್ ಆಲ್ ಎಲ್ಲಿ ಮಾಡ್ತಾರೆ ಕ್ಯಾಸ್ಟ್ ಸರ್ಟಿಫಿಕೇಟು ಅಂತಂದರೆ, ನಿಮ್ಮ ನಿಯರೆಸ್ಟ್ ನಾಡ ಕಚೇರಿಗೆ ಹೋಗ್ಬೋದು, ಅಥವಾ ನಿಮ್ಮ ನಿಯರೆಸ್ಟ್ ಪಂಚಾಯತಿ ಆಫೀಸ್ಗಳೇನಿರುತ್ತೆ ಅಲ್ಲಿ ಪಂಚಾಯತಿ ಆಫೀಸ್ಗಳಿಗೆ ಹೋಗಿ ನೀವು ಕೇಳ್ಬೋದು. ಇಲ್ಲ ಬಿ ಬಿ ಎಮ್ ಪಿ ಬರುತ್ತೆ ಅಂದರೆ ಬಿ ಬಿ ಎಮ್ ಪಿಗೆ ಹೋಗಿ ಕೇಳ್ಬೋದು, ಅಲ್ಲಿ ಹೋಗಿ ವಿಚಾರಿಸ್ ವಿಚಾರಿಸ್ಬೋದು. ಅಥವಾ ತಾಲ್ ತಾಲೂಕು ಆಫೀಸ್ಗಳು ಬರುತ್ತಲ್ಲ, ಪ್ರತಿ ಒಂದಷ್ಟು ತಾಲೂಕುಗಳಿಗೂ ಒಂದೊಂದು ತಾಲೂಕು ಅಂತ ಬರುತ್ತೆ. ಅಂದರೆ ಒಂದಷ್ಟು ಏರಿಯಾಗೆ ಒಂದು ತಾಲೂಕು ಅಂತ ಬರುತ್ತೆ, ಅಲ್ಲಿ ಹೋಗಿ ಕೂಡ ನೀವು ವಿಚಾರಿಸ್ಬೋದು ಇದನ್ನ ಮಾಡಿಸೋದಕ್ಕೆ. ಸೊ ಮಕ್ಕಳು ಬೆಳೀತಿದ್ದಂಗೆ ಅವರ ಹೈಯರ್ ಎಜುಕೇಷನ್ಸ್ಗೆ ಈ ಒಂದು ಕ್ಯಾಸ್ಟ್ ಸರ್ಟಿಫಿಕೇಟ್ ಮತ್ತು ಇನ್ಕಮ್ ತುಂಬ ಇಂಪಾರ್ಟೆಂಟ್ ಆಗುತ್ತೆ, ಬೇಕೇ ಬೇಕಾಗುತ್ತೆ. ಸೊ ಹಾಗಾಗಿ ನಾವು ಕೂಡ ಇವಾಗ ಇದನ್ನು ಮಾಡಿಸ್ತಿದ್ದೀವಿ. ಮತ್ತು ಕ್ಯಾಸ್ಟ್ ಸರ್ಟಿಫಿಕೇಟ್ ಮತ್ತು ಇನ್ಕಮ್ ಸರ್ಟಿಫಿಕೇಟ್ಗೆ ಏನೆಲ್ಲ ಬೇಕು ಅಂತಂದರೆ, ಸೊ ನಿಮ್ಮ ಟಿ ಸಿ ಅಂದರೆ ನಿಮ್ಮ ಹಸ್ಬೆಂಡ್ ಟಿ ಸಿ ಅಥವಾ ಮೇಯ್ನಾಗಿ ಹಸ್ಬೆಂಡ್ ಟಿ ಸಿನೇ ಕೇಳ್ತಾರೆ. ಸೊ ಹಸ್ಬೆಂಡ್ದು ಟಿ ಸಿ ಇರಬೇಕು. ಟಿ ಸಿ ತೊಗೊಂಡು ಅದರಿಂದ ಮಕ್ಕಳಿಗೆ ಕ್ಯಾಸ್ಟ್ ಸರ್ಟಿಫಿಕೇಟ್ನ ಮಾಡ್ತಾರೆ. ಹಾಗೆಯೇ ಇನ್ಕಮ್, ಸೊ ಇನ್ಕಮ್ಗೆ ನಾವೇನು ಅಂದರೆ ಎಷ್ಟು ಇನ್ಕಮ್ ವರ್ಷಕ್ಕೆ ನಮಗೆ ಇರುತ್ತೆ, ಸೊ ತಂದೆ ತಾಯಿಗಳದ್ದು, ನನ್ನದು ಮತ್ತು ಹಸ್ಬೆಂಡ್ದು ಟೋಟಲ್ ವರ್ಷಕ್ಕೆ ಎಷ್ಟು ಇನ್ಕಮ್ ಇರುತ್ತೆ ಅನ್ನೋದನ್ನ ನಾವಲ್ಲಿ ಮೆನ್ಷನ್ ಮಾಡಿಬಿಟ್ಟು ಇನ್ಕಮ್ ಸರ್ಟಿಫಿಕೇಟ್ಗೆ ಕೂಡ ನಾವು ಅಪ್ಲೈ ಮಾಡ್ಬೋದು. ಸೊ ಎರಡು ಒಂದರಲ್ಲೇ ಬರುತ್ತೆ ಇವಾಗ, ಕ್ಯಾಸ್ಟು ಮತ್ತು ಇನ್ಕಮು. ಅದರಿಂದ ಮುಂದಕ್ಕೆ ಎಲ್ಲದಕ್ಕೂ ಯೂಸ್ ಆಗುತ್ತೆ. ಇನ್ನೇನು ನೈನ್ತು ಟೆಂತ್ಗೆ ಎಲ್ಲನೂ ಈಗ ಸ್ಕಾಲರ್ಶಿಪ್ಸ್ ಅವೈಲೇಬಲ್ ಇರುತ್ತೆ. ಸೊ ಟೆ ಆಫ್ಟರ್ ಟೆಂತ್ ಟೆಂತ್ ಸ್ಟ್ಯಾಂಡರ್ಡ್ ಇದ್ದಾರೆ ಅಂದ್ರೇ ಅವ್ರಿಗೆ ಸ್ಕಾಲರ್ಶಿಪ್, ಅಂದರೆ ಟೆಂತ್ ಎಕ್ಸಾಮ್ ಆದಮೇಲೆ ಸ್ಕಾಲರ್ಶಿಪ್ಸ್ ಎಲ್ಲ ಸಿಗುತ್ತಲ್ವ, ಸೊ ಅದಕ್ಕೆಲ್ಲನೂ ಬೇಕಾಗುತ್ತೆ. ಇನ್ನು ಮುಂದಕ್ಕೆ ಹೈಯರ್ ಎಜುಕೇಷನ್ ಮಾಡ್ತಿದ್ದಂಗೆ ಈ ಒಂದು ಸರ್ಟಿಫಿಕೇಟ್ಸು ತುಂಬಾ ಯೂಸ್ ಆಗುತ್ತೆ. ಹಾಗಾಗಿ ಅದಾದಮೇಲೆ ನಾವು ಹೋಗಿದ್ವಿ, ಆಧಾರ್ ಕಾರ್ಡ್ ತೊಗೊಂಡ್ವಿ. ಸೊ ಆಧಾರ್ ಕಾರ್ಡು ಹಾಗೆ I D card ಮತ್ತು ಮೇನ್ ಬೇಕಾಗಿರೋದು ಟಿ ಸಿ. ಸೊ ಮನೇಲಿ ಯಾರು ಹಸ್ ಮನೇಲಿ ದೊಡ್ಡವ್ರು ಯಾರು ಅಂದರೆ ಹಸ್ಬೆಂಡೇ ಟಿ ಸಿ ಮೇನ್ ಕೇಳ್ತಾರೆ. ಸೊ ಅವ್ರದ್ದು ಟಿ ಸಿ, ಹಾಗೆ ಆ ಹಸ್ಬೆಂಡ್ ಟಿ ಸಿ ತೊಗೊಂಡು ಮಕ್ಕಳದೆಲ್ಲನೂ ಅವ್ರಿಗೆ ಕ್ಯಾಸ್ಟ್ ಮತ್ತು ಇನ್ಕಮ್ದು ಸರ್ಟಿಫಿಕೇಟ್ನ ಮಾಡಿಕೊಡ್ತಾರೆ. ಸೊ ಇದಿಷ್ಟು ಪ್ರೊಸೀಜರ್. ಯಾರಾದರೂ ಮಾಡಿಸಿಲ್ಲ ಅಂದರೆ ಮಾಡಿಸ್ಕೊಳ್ಳಿ. ಹಾಗೆ ಆಧಾರ್ ಕಾರ್ಡ್ಗಳು ಅಪ್ಡೇಟ್ ಮಾಡಿಸ್ಬೇಕಾಗಿತ್ತು. ಒಂದೊಂದು ಒಂದು ಸ್ವಲ್ಪ ಮಿಸ್ಟೇಕ್ಗಳಿತ್ತು. ಯಾಕಂದರೆ ನಾವು ಈ ಕ್ಯಾಸ್ಟ್ ಇನ್ಕಮ್ ಎಲ್ಲ ಮಾಡಿಸ್ಬೇಕಾದ್ರೆ ಆಧಾರ್ ಕಾರ್ಡ್ ಕರೆಕ್ಟ್ ಇರಬೇಕು. ಸೊ ಆಧಾರ್ ಕಾರ್ಡಲ್ಲಿ ಸ್ವಲ್ಪ ಮಿಸ್ಟೇಕ್ಸ್ ಇತ್ತು ನಮಗೆ, ಹಾಗಾಗಿ ಅದನ್ನು ಕೂಡ ರೆಡಿ ಮಾಡಿಸ್ಬೇಕಾಗಿತ್ತು. ಹೋಗಿ ಹೋಗಿ ಒಂದು ಸ್ವಲ್ಪ ಅದನ್ನು ಕೂಡ ರೆಡಿ ಮಾಡಿಸ್ಕೊಂಡು ಬಂದ್ವಿ. ಆಧಾರ್ ಕಾರ್ಡ್ ಕೂಡ ಅಷ್ಟೇ, ಎಲ್ಲ ಕಡೆ ಮಾಡೋದಿಲ್ಲ, ಕೆಲವೊಂದು ಕಡೆ ಅಷ್ಟೇ ಮಾಡ್ತಾರೆ. ಅಲ್ಲಿ ಹೋಗ್ಬಿಟ್ಟು ಮತ್ತು ಅದು ಕೂಡ timings, so eight thirty to ten thirty ಅಥವಾ evening four thirty to six thirty ಈ ಥರ ಟೈಮಿಂಗ್ಸ್ ಇತ್ತು. ಅದನ್ನು ನೋಡಿಕೊಂಡು ಅಲ್ಲಿ ಹೋಗಿಬಿಟ್ಟು ನಾವು ಒಂದು ಸ್ವಲ್ಪ ಅದನ್ನೆಲ್ಲನೂ ಮಾಡಿಸ್ಕೊಂಡು ಬಂದ್ವಿ. ಆಧಾರ್ ಕಾರ್ಡೆಲ್ಲ ಕರೆಕ್ಷನ್ ಮಾಡಿಸ್ಕೊಂಡು ಆಮೇಲೆ ಹೋಗಿ ನಾವು ಕ್ಯಾಸ್ಟ್ ಇನ್ಕಮ್ಗೆ ಅಪ್ಲೈ ಮಾಡಿದ್ದೀವಿ. ಸೊ ಇದನ್ನೆಲ್ಲನೂ ಓಡಾಡೋ ಇದರಲ್ಲೇ ಸ್ವಲ್ಪ ಬ್ಯುಸಿ ಆಗಿಬಿಟ್ಟಿದ್ದೆ ನಾನು. ನನಗೂ ಆ್ಯಕ್ಚುಲಿ ಇಷ್ಟ, ನನಗೆ ಈ ಥರ ಎಲ್ಲ ಫುಲ್ಲು ಬ್ಯುಸಿ ಇರಬೇಕು, ನನ್ನ ನಾನು ಬ್ಯುಸಿ ಮಾಡ್ಕೋಬೇಕು ಅಂತ. ನನಗೆ ಯಾವ ಥರ ಅಂದರೆ, ನನಗೆ ಒಂದು ನಿಮಿಷ ಕೂಡ ನಾನು ಫ್ರೀಯಾಗಿರಬೇಕು ಅಥವಾ ಮೈಂಡನ್ನ ಫ್ರೀಯಾಗಿ ಬಿಡಬೇಕು ಅಂತ ಅನಿಸೋದೇ ಇಲ್ಲ ನನಗೆ. ಎನಿ ಟೈಮ್ ಏನಾದರೂ ಒಂದು ಕೆಲಸ, ಮನೇಲಿದ್ರೂ ಅಷ್ಟೇ ಏನಾದರೂ ಒಂದು ಕೆಲಸ ಮಾಡ್ತಾಯಿರ್ತೀನಿ. ಯಾಕಂದರೆ ನನಗೆ ಟೈಮು ತುಂಬಾ ಕಡಿಮೆ ಇರೋದ್ರಿಂದ ಸೊ ಆಲ್ಮೋಸ್ಟು ನಾನು ಜಾಸ್ತಿ ಇವಾಗ ಆಫೀಸ್ಗೂ ಹೋಗೋದ್ರಿಂದ ಆಫೀಸಲ್ಲೂ ಕೆಲಸಗಳಿರುತ್ತೆ, ಅಲ್ಲಿ ಕೆಲಸಗಳನ್ನ ಮಾಡ್ಕೋಬೇಕು. ನಮ್ಮ ಮನೆ ಟೆನ್ಷನ್ನ ತೊಗೊಂಬಂದು ನಾನು ಆಫೀಸಲ್ಲಿ ತೋರ್ಸೋಕ್ಕಾಗಲ್ಲ, ಆಫೀಸ್ ಟೆನ್ಷನ್ನ ನಾನು ಮನೇಲಿ ತೋರ್ಸೋಕ್ಕಾಗಲ್ಲ. ಎರಡನ್ನೂ ಬ್ಯಾಲೆನ್ಸ್ ಮಾಡಬೇಕಾಗತ್ತಲ್ವ. ಸೊ ಹಾಗಾಗಿ ಎರಡನ್ನೂ ಬ್ಯಾಲೆನ್ಸ್ ಮಾಡೋ ಟೈಮಲ್ಲಿ ಒಂದು ಸ್ವಲ್ಪ ಸ್ಟ್ರೆಸ್ ಆಗುತ್ತೆ. ಸೊ ಆ ಒಂದು ಇದಕ್ಕೇ ಸೊ ನನಗೋಸ್ಕರ ಅಂಥೇಳಿ ನಾನೊಂದು ಹಾಫ್ ಆನ್ ಅವರ್ ಆದರೂ ಇಟ್ಕೋಬೇಕು ಅಂತ ನಾನು ಅನ್ಕೋತಾ ಇರ್ತೀನಿ. ಸೊ ನನಗೂ ಅಷ್ಟೇ ಎನಿ ಟೈಮ್ ನಾನು ಬ್ಯುಸಿಯಾಗಿರ್ಬೇಕಂತಲೇ ಇಷ್ಟ. ಯಾಕಂದರೆ ನಮ್ಮ ಮೈಂಡ್ ಫ್ರೀ ಆದಷ್ಟು ಬೇಡದೇ ಇರೋ ಆಲೋಚನೆಗಳು ಬರ್ತಾ ಇರುತ್ತೆ, ಬೇಡದೇ ಇರೋದ್ರ ಬಗ್ಗೆ ಥಿಂಕ್ ಮಾಡ್ತಾಯಿರ್ತೀವಿ, ಕೆಲ್ಸಕ್ಕೆ ಬರದೇ ಇರೋ ವಿಚಾರಗಳನ್ನೆಲ್ಲ ಯೋಚನೆ ಮಾಡಿಕೊಂಡು ಟೈಮ್ ವೇಸ್ಟ್ ಮಾಡೋದಂತೂ ನನಗೆ ಇಷ್ಟನೇ ಆಗೋದಿಲ್ಲ. ಸೊ ಅದಕ್ಕೋಸ್ಕರ ನಾನು ಏನು ಮಾಡ್ತೀನಿ, ಮನೇಲಿದ್ರೂ ಏನಾದರೂ ಒಂದು ಕೆಲಸ ಮಾಡಿಕೊಂಡು ಆ ಒಂದು ಕೆಲಸ ಪೆಂಡಿಂಗ್ ಏನಿರುತ್ತಲ್ಲ ಆ ಕೆಲ್ ಎಲ್ಲ ಪೆಂಡಿಂಗ್ ಕೆಲಸಗಳನ್ನ ಮುಗಿಸ್ಕೊಂಬಿಡ್ತೀನಿ. ಆವಾಗಿಂದ ಆವಾಗೇ ಜಾಸ್ತಿ ನಾನು ಕೆಲಸಗಳು ಮಾಡೋದ್ರಿಂದ ಬೇಗ ಬೇಗ ಕೆಲಸಗಳನ್ನ ಕೂಡ ಆಗುತ್ತೆ. ಹಾಗೆಯೇ ಮತ್ತು ಎಲ್ಲಾದರೂ ಹೊರಗಡೆ ಹೋಗಬೇಕು ಬರಬೇಕು ಅಂದಾಗ ಕೂಡ ನನಗೆ ಆ ಒಂದು ಸ್ಟ್ರೆಸ್ ಏನಿರುತ್ತೆ, ಓ ಅಲ್ಲ ಅದು ಆ ಕೆಲಸ ಆಗಿಲ್ಲ, ಈ ಕೆಲಸ ಆಗಿಲ್ಲ, ಅದು ಹಂಗೆ ಇದೆ, ಇದು ಹಿಂಗೆ ಇದೆ ಅಂತ ಹೇಳ್ಬಿಟ್ಟು ಆ ಥರ ಕೂಡ ಸ್ಟ್ರೆಸ್ ತೊಗೊಳಕ್ಕೆ ನಂಗೆ ಇಷ್ಟ ಇಲ್ಲ. ಎಲ್ಲಾದರೂ ಹೊರಗಡೆ ಹೋಗ್ತೀವಿ ಅಂದಾಗ ಕೂಡ ಎಲ್ಲನೂ ಪರ್ಫೆಕ್ಟಾಗಿರಬೇಕು, ಎಲ್ಲ ಕರೆಕ್ಟಾಗಿ ಮನೇಲೆಲ್ಲ ನೀಟ್ ಮಾಡಿಟ್ಟು ಹೋಗಬೇಕು ಅನ್ನೋದು ನನ್ನ ಅಭಿಪ್ರಾಯ. ಸೊ ಹಾಗಾಗಿ ಎಲ್ಲನೂ ಆನ್ ಟೈಮ್ ಮಾಡ್ಕೊಳ್ತಾ ಹೋಗ್ತಾ ಇರ್ತೀನಿ. ಕೆಲಸಗಳು ಬೇಗ ಬೇಗ ಮಾಡಿಕೊಂಡು ಅದನ್ನೆಲ್ಲನೂ ಮುಗಿಸಿರ್ತೀನಿ. ಬೆಳಗ್ಗೆ ನಾನು ಆಫೀಸ್ಗೆ ಹೋಗೋ ಅಷ್ಟೊತ್ತಿಗೆ ನೀವೇ ನೋಡಿರ್ತೀರಲ್ವ, ಇಷ್ಟೆಲ್ಲ ಕೆಲಸ ಮಾಡ್ಕೋತೀನಿ ಮನೇಲಿ ಅಂಥೇಳಿ. ಸೊ ಅದೆಷ್ಟೆಲ್ಲ ಬೆಳಗ್ಗೆ ಎದ್ದಾಗಿಂದ ಇವಾಗ ಇನ್ನೇನು ಸ್ಕೂಲ್ ಸ್ಟಾರ್ಟ್ ಆಗುತ್ತೆ, ಇಷ್ಟು ದಿನ ಹೇಗೋ ಪರವಾಗಿಲ್ಲ, ಒಂದು ಸ್ವಲ್ಪ ಬೇಗ ಸ್ವಲ್ಪ ಲೇಟಾಗಿ ಎದ್ದರೂ ನಡೀತಾಯಿತ್ತು. ಬಟ್ ಇನ್ಮೇಲೆ ಹಾಗಾಗೋದಿಲ್ಲ. ಇನ್ಮೇಲೆ ಇನ್ನು ಸ್ವಲ್ಪ ಬೇಗ ಎದ್ದೇಳಬೇಕು, ಬೇಗ ಎದ್ದು ಮಕ್ಕಳಿಗೆ ಬಾಕ್ಸ್ ರೆಡಿ ಮಾಡ್ಕೋಬೇಕು, ನಮಗೆಲ್ಲರಿಗೂ ಬಾಕ್ಸ್ ರೆಡಿ ಮಾಡ್ಕೋಬೇಕು, ಹಾಗೆಯೇ ಮನೇಲಿ ಜೊತೆ ಕೆಲಸ ಮಾಡ್ಕೋಬೇಕು. ಒಂದು ಸ್ವಲ್ಪ ಮಕ್ಕಳು ಕೂಡ ಹೆಲ್ಪ್ ಮಾಡ್ತಾಯಿದ್ರು ನನಗೆ ಇಷ್ಟು ದಿನ. ಅವ್ರಿಗೆ ಸ್ಕೂಲ್ ಸ್ಟಾರ್ಟ್ ಆಯಿತು ಅಂದರೆ ಅವರು ಅವ್ರ ಕೆಲಸಗಳನ್ನೇ ಮಾಡ್ಕೊಳ್ಳೋದ್ರಲ್ಲಿ ಬ್ಯುಸಿ ಆಗಿಬಿಡ್ತಾರೆ. ಅವರು ರೆಡಿ ಅವರು ರೆಡಿ ಆಗಬೇಕು, ಹೋಮ್ ವರ್ಕ್ಸ್ ಇರುತ್ತೆ ಅವ್ರಿಗೆ, ಮತ್ತು ನಾನು ಸ್ಟ್ರೆಸ್ ಕೊಡೋಕ್ಕಾಗಲ್ಲ. ಈ ವರ್ಷ ಮತ್ತು ಅವ್ರಿಗೆ ನಾನು ಟೆ ಸ್ಟ್ರೆಸ್ ಮಾಡೋಕ್ಕಾಗಲ್ಲ, ನೀವು ಮಾಡಿ ಆ ಕೆಲಸ ಮಾಡಿ ಈ ಕೆಲಸ ಮಾಡಿ ಅಂತ ನಾನು ಫೋರ್ಸ್ ಮಾಡೋಕ್ಕಾಗಲ್ಲ. ಅವ್ರಿಗೂ ಅವ್ರದ್ದೇ ಆದಂಥ ಕೆಲಸಗಳಿರುತ್ತೆ, ಎಕ್ಸಾಮ್ಸ್ ಇರುತ್ತೆ, ಓದಬೇಕು, ಹೋಮ್ ವರ್ಕ್ಸ್ ಎಲ್ಲ ಮಾಡಬೇಕು. ಸೊ ಹಾಗಾಗಿ ನಾನು ಜಾಸ್ತಿ ಅವ್ರಿಗೂ ಸ್ಟ್ರೆಸ್ ಕೊಡೋಕ್ಕೆ ಹೋಗೋದಿಲ್ಲ, ಆದಷ್ಟು ಎಲ್ಲ ನಾನೇ ಮಾಡ್ಕೊಳ್ತೀನಿ. ಸೊ ಇಷ್ಟೆಲ್ಲ ಕೆಲಸಗಳಿರೋ ಇರೋ ಮಧ್ಯೆ ನನಗೆ ಅಂದ್ಬಿಟ್ಟು ಟೈಮ್ ಅಷ್ಟು ನನಗೆ ಸಿಗೋದೇ ಇಲ್ಲ. ಒಂದೊಂದು ಸಲ ಹೇಳಬೇಕು ಅಂತಂದರೆ ಬೇಜಾರಾಗುತ್ತೆ ಒಂದೊಂದು ಸಲ, ಯಾಕಪ್ಪ ಇಷ್ಟು ನನಗೆ ನನಗೋಸ್ಕರ ಅಂದ್ಬಿಟ್ಟು ನನಗೆ ಟೈಮೇ ಸಿಗೋದಿಲ್ಲ. ಒಂದೊಂದು ಸಲ ಒಂದು ಐದು ನಿಮಿಷ ಕೂತ್ಕೊಂಡು ಕಾಫಿ ಕುಡಿಯೋಣ ಅನ್ನೋದಕ್ಕೂ ನನಗೆ ಒಂದೊಂದು ಸಲ ಟೈಮ್ ಸಿಗೋದಿಲ್ಲ, ಹಂಗಾಗ್ಬಿಡುತ್ತೆ. ಏನಾದರೂ ನಂಗೆ ಇಷ್ಟವಾಗಿರೋದನ್ನ ತಿನ್ನಬೇಕು ಅಂತ ಅನ್ಸಿದ್ರೆ ಕೂಡ ಆ್ಯಕ್ಚುಲಿ ಗೊತ್ತಾ, ಅಮ್ಮ ನನಗೋಸ್ಕರ ಅಂದ್ಬಿಟ್ಟು ಮಾವಿನಕಾಯಿ ಗೊಜ್ಜು ಅಂದರೆ ಮಾವಿನ ಹಣ್ಣು, ಸೊ ಮಾವಿನ ಹಣ್ಣು ಗೊಜ್ಜು ಅಂತ ಬರುತ್ತೆ, ಅದು ಸಾಂಬಾರು ಕೂಡ ಮಾಡ್ತಾರೆ ಅದರಲ್ಲಿ, ಅಂದರೆ ಒಂದೊಂಥರ ಚೆನ್ನಾಗಿರುತ್ತೆ ಟೇಸ್ಟು. ಅದನ್ನು ಮಾಡಿಕೊಟ್ಟಿದ್ರು ನನಗೆ. ನಂಗೆ ತುಂಬ ಫೇವ್ರೇಟ್ ಅಂದರೆ ಫೇವ್ರೇಟು ನನಗದು. ಸೊ ಅದನ್ನು ಮಾಡಿಕೊಟ್ಟಿದ್ದರು. ಅಂದರೆ ಅದು ಚಿಕ್ಕ ಚಿಕ್ಕ ಮಾವಿನ ಕ ಮಾವಿನ ಹಣ್ಣು ಬರುತ್ತಲ್ವ, ಆ ಹಣ್ಣು ಸಿಪ್ಪೆ ತೆಗೆದ್ಬಿಟ್ಟು ಅದರಲ್ಲಿ ಒಂಥರ ಸ್ವಿ ಉಪ್ಪು ಖಾರ ಹುಳಿ ಕಟ್ಟ ಮಿಠ ಥರ ಇರುತ್ತೆ. ಅದು ತಿನ್ನೋದಕ್ಕೆ ತುಂಬ ಇಷ್ಟ ನನಗೆ, ತುಂಬ ಚೆನ್ನಾಗಿರುತ್ತೆ. ಸೊ ಅದನ್ನು ಮಾಡಿಕೊಟ್ಟಿದ್ರು. ಅದನ್ನು ಆರಾಮಾಗಿ ಕೂತ್ಕೊಂಡು ತಿನ್ನೋಕ್ಕೂ ನನಗೆ ಈ ವಾರ ಟೈಮ್ ಇರಲಿಲ್ಲ, ಹಂಗಾಗ್ಬಿಟ್ಟಿತ್ತು. ಅದು ತುಂಬ ಬೇಜಾರಾಯಿತು ನನಗೆ. ಆಮೇಲೆ ಸರಿ ಆಯಿತು ಅಂತ ಹೇಳಿ ಎಲ್ಲ ಮುಗ್ದಾದಮೇಲೆ ಫ್ರಿಜ್ಜಲ್ಲಿ ಎತ್ತಿಟ್ಬಿಟ್ಟಿದ್ದೆ ಅದನ್ನು. ಸೊ ಫ್ರಿಜ್ಜಲ್ಲಿ ಎತ್ತಿಟ್ಟು ಆಮೇಲೆ ಈಗ ರೀಸೆಂಟಾಗಿ ನೆಮ್ಮದಿಯಾಗಿ ಕೂತ್ಕೊಂಡು ಅದನ್ನು ತಿಂದು ಖಾಲಿ ಮಾಡಿದೆ ಹೆಂಗೋ. ಯಾಕಂದರೆ ಅಮ್ಮ ನನಗೋಸ್ಕರ ಏನೆಲ್ಲ ಮಾಡಿಕೊಡ್ತಿರ್ತಾರೆ, ನನಗೇನೇನು ಫೇವ್ರೇಟ್ ಇರುತ್ತೋ ಅದನ್ನೆಲ್ಲ ಮಾಡಿಕೊಡ್ತಾನೆ ಇರ್ತಾರೆ. ಈ ಸೀಸನ್ಗಳು ಬಂದಾಗೆಲ್ಲನೂ ಮಾಡಿಕೊಟ್ಟಾಗ ಅದನ್ನು ತಿನ್ನೋದು, ಅಮ್ಮ ಅಷ್ಟು ಕಷ್ಟೆಲ್ಲ ಪಟ್ಟು ಕಷ್ಟಪಟ್ಟು ಮಾಡಿಕೊಡ್ತಾರೆ, ಅದನ್ನ ತಿನ್ನೋಕ್ಕೂ ಟೈಮ್ ಇರೋಲ್ಲ ಅಂದಾಗ ಒಂದೊಂದು ಸಲ ಬೇಜಾರಾಗುತ್ತೆ. ಬಟ್ ಏನೂ ಮಾಡೋಕ್ಕಾಗಲ್ಲ, ಎಲ್ಲದನ್ನು ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ತಾ ಇರಬೇಕಲ್ವ. ಸೊ ಹಂಗಾಗಿ ನಿಮ್ಗೇನು ನಿಮ್ಗೇನು ಅನಿಸುತ್ತೆ? ನಿಮಗೂ ಬ್ಯುಸಿಯಾಗಿರೋಕೆ ಇಷ್ಟನಾ ಅಥವಾ ಆರಾಮಾಗಿ ಲೈಫ್ನ ಲೀಡ್ ಮಾಡಬೇಕು, ಏನೂ ಟೆನ್ಷನ್ ಇರಬಾರ್ದು ಅಂತ ಆ ಥರ ಲೈಫ್ ಇಷ್ಟನಾ, ಇಲ್ಲ ಅಂತಂದರೆ ನಿಮಗೆ ಯಾವ ಥರ ಲೈಫ್ ಇಷ್ಟ ಅನ್ನೋದನ್ನ ಶೇರ್ ಮಾಡಿ. ಸೊ ನನ್ನ ಪ್ರಕಾರ ಬ್ಯುಸಿಯಾಗಿರಬೇಕು ಅಂತ ಇಷ್ಟ.
ಸೊ ಏನಾದರೂ ಒಂದು ಕೆಲಸ ಮಾಡ್ತಾಯಿರಬೇಕು, ಏನಾದರೂ ಮೈಂಡನ್ನು ಫ್ರೀ ಬಿಡಬಾರ್ದು ಜಾಸ್ತಿ. ಏನಾದರೂ ಒಂದು ಕೆಲಸದಲ್ಲಿ ನಮ್ಮನ್ನು ನಾವು ತೊಡಗಿಸ್ಕೊಂಡಾಗ ಬೇಡದೇ ಇರೋ ಯೋಚನೆಗಳು ನಮಗೆ ಬರೋದಿಲ್ಲ ಅಲ್ವಾ? ಸೊ ಹಾಗಾಗಿ ಆದಷ್ಟು ನಾನು ಬ್ಯುಸಿಯಾಗಿರೋಕ್ಕೆ ಇಷ್ಟಪಡ್ತೀನಿ. ಸೊ ನಿಮಗೆಲ್ಲ ಯಾವ ಥರ ಇರೋಕ್ಕೆ ಇಷ್ಟ ಅನ್ನೋದನ್ನ ಕಮೆಂಟ್ ಮಾಡಿ ಫ್ರೆಂಡ್ಸ್. ಸೊ ಮಾತಾಡ್ತಾ ಮಾತಾಡ್ತಾ ಇವತ್ತು ನಾನು ಹೀರೆಕಾಯಿ bassaru ಮಾಡಿದ್ದೆ, ಆ ರೆಸಿಪಿ ಕೂಡ ನಾನು ಶೇರ್ ಮಾಡಿದ್ದೀನಿ. ಸೊ bassaru ಅಂತಂದರೆ ಈ ಒಂದು ಇನ್ನೇನು ಮಳೆ ಸ್ವಲ್ಪ ಮುಂಗಾರು ಮಳೆ ಸ್ಟಾರ್ಟ್ ಆಗಿದೆ. ಸೊ ಹಾಗಾಗಿ ಈ ಒಂದು ಚಳಿಗೆ ಬಸ್ಸಾರೆಲ್ಲ ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ಫೈನಲಿ ಅಡುಗೆ ಎಲ್ಲನೂ ರೆಡಿ ಆಯಿತು. ಬಿಸಿ ಬಿಸಿ ಅನ್ನ ಸಾಂಬಾರು, ಬಿಸಿ ಬಿಸಿ ಅನ್ನ bassaru, ಅದಕ್ಕೆ ಒಂದು ಸ್ವಲ್ಪ ತುಪ್ಪ ಹಾಕ್ಕೊಂಡು ಒಂದು ಜೊತೆಗೆ ಪಲ್ಯ ಹಾಕ್ಕೊಂಡು ತಿಂತಾಯಿದ್ರಂತೂ ಸೂಪರಾಗಿರುತ್ತೆ ಅಂತಲೇ ಹೇಳ್ಬೋದು. ಓಕೆ ಫ್ರೆಂಡ್ಸ್, ನಿಮ್ಮ ಫೇವ್ರೇಟ್ಸ್ ಏನು, ಹಾಗೆ ನಿಮ್ಗೆ ಯಾವ ಥರ ಇರೋಕ್ಕೆ ಇಷ್ಟ ಅನ್ನೋದನ್ನ ಕಮೆಂಟ್ ಮಾಡಿ. ಸಿಗ್ತೀನಿ ಇನ್ನೊಂದು ಒಳ್ಳೆ ವೀಡಿಯೋ ಜೊತೆಗೆ. ಆ್ಯಸ್ you as ನಾನು ಏನು ಮಾಡ್ತಿದ್ದೆ ವೀಡಿಯೋಸು ಇನ್ನು ಕಂಟಿನ್ಯೂ ಮಾಡ್ಕೊಂಡು ಹೋಗ್ತೀನಿ. ಸ್ವಲ್ಪ ಈ ವಾರ ಎಲ್ಲ ಸ್ವಲ್ಪ ಬ್ಯುಸಿ ಇದ್ದಿದ್ದರಿಂದ ಯಾವುದೇ ವೀಡಿಯೋಸ್ ಮಾಡೋಕ್ಕಾಗಲಿಲ್ಲ. ಇನ್ನು ಮುಂಚೆ ಇನ್ನು ಮುಂದಕ್ಕೆ ಮತ್ತೆ ನಾನು ಇನ್ಫಾರ್ಮೇಟಿವ್ ವೀಡಿಯೋಸ್ನ ಮಾಡ್ಕೊಂಡು ಹೋಗ್ತೀನಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋ ನಾನು ಇಲ್ಲೇ ಎಂಡ್ ಮಾಡ್ತಾಯಿದ್ದೀನಿ friends. Thank you so much for watching. ಮತ್ತೆ ಸಿಗ್ತೀನಿ ಇನ್ನೊಂದು ಒಳ್ಳೆ ವೀಡಿಯೋ ಜೊತೆಗೆ. Till then take care, bye bye.